ಹಾಯ್, ಎಲ್ರಿಗೂ ನಮಸ್ಕಾರ. ಇದು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಸೋರ್ಗಾಂವ್ ಗ್ರಾಮದಲ್ಲಿ ವಿಭೂತಿಯನ್ನು ತಯಾರು ಮಾಡ್ತಾ ಇದ್ದೀವಿ. ನೋಡಿ, ಎಲ್ಲ ಮನೆಯಲ್ಲೇ ರೆಡಿ ಮಾಡಿದ್ದು. ಈ ಥರ ವಿಭೂತಿನ ರೆಡಿ ಮಾಡ್ತಾ ಇದ್ದೀವಿ. ಯಾರಿಗಾದರೂ ಬೇಕಾದಲ್ಲಿ ಸಂಪರ್ಕಿಸ್ಬೋದು. ಒಳ್ಳೆಯ ಕಡಿಮೆ ಬೆಲೆಯಲ್ಲಿ ಕೊಡ್ತೀವಿ, ಮನೆಯಲ್ಲೇ ರೆಡಿ ಮಾಡ್ತೀವಿ ಎಲ್ಲವನ್ನು. ನೋಡಿ, ಈ ಥರ ಇದು ಒಳ್ಳೆ ಉತ್ತಮ ಕಡಿಮೆ ಬೆಲೆಯಲ್ಲಿ ಕೊಡ್ತೀವಿ, ಬಂದು ಸಂಪರ್ಕಿಸ್ರಿ. ಈ ಥರ ನೋಡಿ, ಎಲ್ಲವೂ ರೆಡಿ ಮಾಡ್ತಾಯಿದ್ವಿ. ಉತ್ತಮವಾದ ವಿಭೂತಿಯನ್ನು ರೆಡಿ ಮಾಡ್ತಾಯಿದ್ವಿ. ಎಲ್ಲರೂ ಬಂದು ಸಂಪರ್ಕಿಸ್ರಿ ಯಾರಿಗೆ ಬೇಕಾದರೆ. ಮನೆಯಲ್ಲೇ ರೆಡಿ ಮಾಡಿದ್ದು, ನಾವೇ ಕೈಯಾರೆನೇ ರೆಡಿ ಮಾಡ್ತೀವಿ. ಚೆನ್ನಾಗಿರೋ ವಿಭೂತಿ ಇದೆ. ಯಾರಾದರೂ ಬೇಕಾದರೆ ಸಂಪರ್ಕಿಸ್ರಿ. ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಸೋರ್ಗಾಂವ್ ಗ್ರಾಮದಲ್ಲಿ. ಬೇಕಾದರೆ ಕಾಲ್ ಮಾಡಿ. ನನ್ನ ನಂಬರ್ನ ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ. ಯಾರಿಗಾದರೂ ಬೇಕಾದರೆ ಕಾಲ್ ಮಾಡಿ. ಈ ಥರ ರೆಡಿ ಇರುತ್ತೆ. ಯಾವಾಗ ಬೇಕಾದರೂ ಸಂಪರ್ಕಿಸ್ಬೋದು. ಒಳ್ಳೆ ಚೆನ್ನಾಗಿರೋ ವಿಭೂತಿ. ಹಾಗೆ ವಿಭೂತಿ ತಯಾರು ಮಾಡೋಕ್ಕೋಸ್ಕರ ಮಾಡಿರುವಂಥ ಈ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ.